ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Manju Fishing and Lifestyle. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಬಿಸಿಲಲ್ಲಿ ಅಂದರೆ, ಇನ್ನು ಕಾಲೇಜ್ ಹತ್ರ ಇಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಇವತ್ತು ನಂದಿ ಜಾತ್ರೆಗೆ ಹೋಗೋಣ ಅಂತ. ನಿನ್ನೆನೇ ಅಲ್ವಾ ನಂದಿ ಜಾತ್ರೆ ಆಗಿರೋದು, ಇವತ್ತು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಆಟೋ ಅಲ್ಲಿ ಹೋಗ್ತಾ ಇದ್ದೀವಿ. ಇನ್ನೂ ಒಂದು ಮೂವರು ನನ್ನ ಫ್ರೆಂಡ್ಸ್ ಸಿಕ್ಕಿದ್ರು, ನಮ್ಮ ಕಾಲೇಜೇ ಇವರು ಕೂಡ. ಹೋಗ್ತಾ ಇದ್ದೀವಿ ನೋಡಿ, ಆಟೋ ಅಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು 2 ಮಿನಿಟ್ಸಲ್ಲಿ ಮಿಸ್ ಆಗೋಯ್ತು ನಮಗೆ. ನೋಡಿ, ಜಾತ್ರೆಯಲ್ಲಿ ಜನಗಳೇ ಇಲ್ಲ ಅಂತ ಅನ್ನಿಸ್ತೈತೆ. ನೋಡೋಣ ಇನ್ನು ಒಳಗಡೆ ಹೋಗಿ ಇರ್ಬೋದು. ಒಳಗಡೆ ಬಿಸಿಲು ಬೇರೆ ಜಾಸ್ತಿ ಇದೆ, ಇಷ್ಟೊತ್ತಲ್ಲಿ ಯಾರೂ ಇರಲ್ಲ ಅಂತ ಅಂದ್ಕೊತೀವಿ. ನಮ್ಗೆ ಆಫ್ಟರ್ನೂನ್ ಕ್ಲಾಸಸ್ ಇಲ್ಲ ಇವಾಗ, ಅದಕ್ಕೋಸ್ಕರ ಜಾತ್ರೆಗೆ ಹೋಗೋಣ ಅಂತ ಹೋಗ್ತಾ ಇರೋದು. ಜಾತ್ರೆ ಅಂದರೆ ಕ್ರೇಜ್ ಜಾಸ್ತಿ ಇರುತ್ತೆ, ಜಾತ್ರೆಯಲ್ಲಿ ಆಟ ಆಡೋದೆಲ್ಲ ಇರುತ್ತೆ ಅಂತ. ನನಗೆ ಇವಾಗಲೂ ಕೂಡ ಚಿಕ್ಕ ಮಗುವಲ್ಲಿ ನಾನು ಜಾಸ್ತಿ ಆಟ ಆಡೋಕ್ಕೆ ಹೋಗ್ತಾ ಇದ್ದಿದ್ದು. ಇವಾಗಲೂ ನಾನು ದೇವ್ರು ನೋಡೋದಕ್ಕಿಂತ ಆಟ ಆಡೋಕ್ಕೆ ಹೋಗ್ತಾ ಇರೋದು. ಏನೋ ಒಂಥರ ಖುಷಿ ಆಗುತ್ತೆ ಅದರಲ್ಲಿ ಆಟ ಆಡೋದು ಎಲ್ಲ. ನೋಡಿ, ಹೋಗ್ತಾ ಇದ್ದೀವಿ. ಎಲ್ಲನೂ ಇದೆ ಆಲ್ಮೋಸ್ಟು. ಜನಗಳು ಒಂದು ಸ್ವಲ್ಪ ಕಮ್ಮಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ತೇರ ಹತ್ರ ಇರ್ಬೋದು, ತೇರು ಎಳ್ದಿದ್ದಾರೆ ನಿನ್ನೆ. ತೇರ ಹತ್ರ ಇರ್ಬೋದೇನೋ, ನೋಡೋಣ ಹೋಗಿ. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ತೇರು ಹೊಸ ತೇರಿದು. ಇದು ಮೊನ್ನೆ ಹೊಸ್ದಾಗಿ ತೇರೆಲ್ಲ ಎಳೆದ್ರು ನಂದಿಯಲ್ಲಿ. ಹಳೆ ತೇರು ಒಂಥರ ಏನೋ ಆಗಿದೆ ಅಂತ, ಏನೋ ಬ್ರೇಕ್ ಆಗಿದೆ ಅಂತ ಅದನ್ನು ಸೈಡಿಗೆ ನಿಲ್ಲಿಸಿದ್ದಾರೆ. ಇವಾಗ ಇದೆ ಒಂದೇ ತೇರು, ದೊಡ್ಡದು ಇದು ತೇರು. ಆವಣಿ ಜಾತ್ರೆ ಕೂಡ ಇವತ್ತೇ ನಡೀತಾ ಇರೋದು. ಆವಣಿ ಜಾತ್ರೆ ಅಮಾವಾಸ್ಯೆ ದಿನ ನಡೆಯೋದು. ಆವಣಿ ತೇರು ಇನ್ನೂ ದೊಡ್ಡದು, ನಂದಿ ಜಾತ್ರೆಗಿಂತ ತುಂಬ ದೊಡ್ಡದು ಆವಣಿ ಜಾತ್ರೆ. ಅದಿರೋದು ಕೋಲಾರ ಮುಳ್ಬಾಗಿಲ್ಗೆ ಹೋಗೋ ರೋಡಲ್ಲಿರೋದು ಆವಣಿ. ನೀವು ಯಾರಾದರೂ ಆವಣಿ ನಂದಿ ಜಾತ್ರೆ ನೋಡ್ತಾ ಇರ್ತೀರ ಯಾವಾಗ್ಲೂ, ಆವಣಿ ಜಾತ್ರೆಗೂ ಹೋಗಿಲ್ಲ ಅಂದರೆ ಒಂದು ಸರಿ ಆವಣಿ ಜಾತ್ರೆಗೂ ಹೋಗಿ ಬನ್ನಿ. ಅದು 15 ಡೇಸ್ ನಡೆಯುತ್ತೆ ಕಂಟಿನ್ಯೂಸ್ ಆಗಿ. ಎವ್ವಿ ಜನ, ನಂದಿಗಿಂತ ಜಾಸ್ತಿ ಜನ ಇರ್ತಾರೆ. ಆವಣಿ ಜಾತ್ರೆಗೆ ನಾನು ಒಂದು ಸರಿನೂ ಹೋಗಿಲ್ಲ, ಹೋಗಬೇಕು ಒಂದು ಸರಿನಾದರೂ. ನೆಕ್ಸ್ಟ್ ಇಯರ್ 100% ಹೋಗಿ ಬರ್ತೀನಿ, ಯಾಕಂದರೆ ಈ ಇಯರ್ ಹೋಗೋಕ್ಕಾಗಿಲ್ಲ. ನಮ್ಮ ಅಕ್ಕವ್ರ ಊರಿಗೆ ಹೋಗಿದ್ದಿದ್ರೆ ಹೋಗಿ ಬರ್ಬೋದಾಗಿತ್ತು. ನೋಡಿ, ನಂದಿ ತೇರು ತುಂಬ ದೊಡ್ಡದು. ಅದು ನಾನು ಹಾಕಿದೆ ಬಾಳೆಹಣ್ಣು, ಸೈಡಿಗೆ ಬಿದ್ದೋಯ್ತು. ಅದು ಅಷ್ಟು ಜೋರಾಗಿ ಹಾಕೋಕ್ಕಾಗಿಲ್ಲ. ತೇರಿಗೆ ಬಾಳೆಹಣ್ಣು ಹಾಕ್ಕೊಂಡು ನೋಡಿ ಈ ಕಡೆಯಿಂದ ನಡ್ಕೊಂಡು ಹೋಗ್ತಾಯಿದ್ದೀವಿ. ಎಂಟ್ರೆನ್ಸ್ ಕಡೆಗೆ ನಡ್ಕೊಂಡು ಹೋಗ್ತಾಯಿದ್ವಿ ನಾನು ನನ್ನ ಫ್ರೆಂಡ್ಸು. ಬಾಳೆಹಣ್ಣು ತೇರಿಗೆ ಹಾಕಿದ್ರೇ ಏನೋ ಒಂಥರ ಖುಷಿ. ದೇವಸ್ಥಾನ ಒಳಗಡೆ ಕೂಡ ಹೋಗಲಿಲ್ಲ. ತೇರಿಗೆ ಬಾಳೆಹಣ್ಣು ಹಾಕ್ಬಿಟ್ಟು ಆಟ ಆಡೋಕೆ ಹೋಗೋಣ ಅಂತ ಹೋಗ್ತಾ ಇರೋದು ಫಾಸ್ಟ್ ಫಾಸ್ಟಾಗಿ. ಅಲ್ಲಿ ಯಾರೋ ಯಾರೋ ಹುಡುಗರು ಹಾಯ್ ಮಾಡ್ಕೊಂಡು ಹೋದರು ಚಾನಲಲ್ಲಿ ನಾನು ವೀಡಿಯೋ ಮಾಡ್ಕೊತಾ ಇದ್ದರೆ. ಅವರು ಏನಕ್ಕೆ ಹಾಯ್ ಮಾಡಿದ್ರೋ ಗೊತ್ತಿಲ್ಲ, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂತಲೇ ಹಾಯ್ ಮಾಡಿರ್ತಾರೆ 100%. ನೋಡಿ, ಜನ ಕೂಡ ಅಷ್ಟೊಂದು ಏನು ಜಾಸ್ತಿ ಇಲ್ಲ. ನಮ್ಮ ಮನೆಗೆ ಬಂದು ಹೇಳ್ದೆ ಜನ ಇಲ್ಲ ಜಾಸ್ತಿ ಅಂದಿದ್ದಕ್ಕೆ, ಹಾಂ ನಿನ್ನೆನೇ ಆಗೋಯ್ತಲ್ವ ಇವತ್ತೇನಕ್ಕೆ ಇರ್ತಾರೆ ಅಂತ ಅಂದರು. ನೋಡಿ, ಆ ಕಡೆಯಿಂದ ನೋಡಿಕೊಂಡು ಏನಾದ್ರು ತಗೊಳ್ಳೋಣ ಅಂತ ನೋಡ್ಕೊಂಡು ಹೋದ್ವಿ. ಏನೂ ಪರ್ಚೇಸ್ ಮಾಡಿಲ್ಲ. ಆ್ಯಕ್ಚುಲಿ ಯಾವುದೋ ಒಂದು ಟೋಪಿ ನನ್ನ ಫ್ರೆಂಡು ಕೊಡ್ಸಿದ್ಲು, ಅದನ್ನು ಆ ಟೋಪಿ ಹೆಂಗಿತ್ತು ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ, ಟೋಪಿಗಳೆಲ್ಲ ಅಂಗಡಿಯಲ್ಲೂ ಗಾಗಲ್ಸ್ ನೋಡಿಕೊಂಡು ಬ್ಯಾಂಗಲ್ಸು ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಬ್ಯಾಂಗಲ್ಸ್ ಇಟ್ಟಿದ್ರು. ಬಟ್ ಏನೂ ತಗೊಳ್ಲಿಲ್ಲ, ತಗೊಳ್ಳೋಕ್ಕೆ ದುಡ್ಡಿಲ್ಲ, ಕಾಸಿಲ್ಲಲ್ಲಪ್ಪ ತಗೊಳ್ಳೋಕ್ಕೆ. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲನೂ ನೋಡ್ಕೊಂಡು ಹೋದ್ವಿ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಮೊದಲು ಏನಾದರೂ ತಗೊಳ್ಳೋಕ್ಕೆ ಅಂತಲೇ ಜಾತ್ರೆಗೆ ಹೋಗ್ತಾ ಇದ್ವಿ ಎಲ್ಲಿಗಾದ್ರೂ ಹೋಗ್ಬೇಕು ಅಂದರೆ. ಇವಾಗ ಹಂಗಲ್ಲ, ವಿಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರನೇ ನಾನು ಎಲ್ಲಿಗಾದ್ರೂ ಹೋಗೋದು. ಜಾತ್ರೆ ಬಿಗ್ ಡೇದು ಎಲ್ಲ ಹಾಕಿದ್ದೆ, ನೀವು ವಿಡಿಯೋ ನೋಡಿಲ್ಲ ಬಿಗ್ ಡೇದು ಅಂದರೆ ಒಂದು ಸರಿ ನೋಡಿ, ನನ್ನ ಎಕ್ಸ್ಪೀರಿಯೆನ್ಸು ಗೊತ್ತಾಗೈತೆ ನಿಮಗೂ. ಹಾಗೆ ಅನಿಸಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲನೂ ಜಾತ್ರೆಯಲ್ಲಿ ಒಂದು ಚೂರು ಜಾಗ ಇರ್ತಾಯಿರಲಿಲ್ಲ, ಹಂಗೆ ಇರ್ತಾಯಿತ್ತು ಜಾತ್ರೆ. ಈ ಸರಿ ಏನೋ ಎಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತು ನನಗೆ. ಇನ್ನೊಂದು ಆಫ್ಟರ್ನೂನ್ ನೋಡಿ ಅಲ್ಲಿ ಜಾಯಿಂಟ್ ವೀಲ್ ಎಲ್ಲ ಇಟ್ಟಿದ್ದಾರೆ, ನೋಡೋಣ ಜಾಯಿಂಟ್ ವೀಲಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಮತ್ತು ಇನ್ನೊಂದೇನೆಂದರೆ ಜನನೂ ಅಷ್ಟೇ, 2 ಡೇಸ್ ಇನ್ನೂ ಒಂದೇ ದಿನ ಆಗಿರೋ ಜಾತ್ರೆ ಆಗಿ ನೆಕ್ಸ್ಟ್ ಡೇನೇ ಯಾರೂ ಜನಗಳೇ ಇಲ್ಲ, ಎಲ್ಲ ಖಾಲಿ ಖಾಲಿ ಥರ ಕಾಣಿಸ್ತೈತೆ. ನಂಗೆ ಜಾತ್ರೆನ ಇದು ಅಂತ ಅನ್ನಿಸ್ತು, ಜಾಸ್ತಿ ಜನ ಇಲ್ಲದೆ ಇರೋದಕ್ಕೆ ಹಂಗೆ ಅನ್ಸಿದ್ದು ನನಗೆ. ಮತ್ತು ಏನಂದರೆ ತೇರಿಗೆ ಬಾಳೆಹಣ್ಣು ಅಷ್ಟೇ ಎಲ್ಲೋ ಒಂದೊಂದು ಕಡೆ ಇಟ್ಕೊಂಡಿದ್ದಾರೆ, ಯಾರೋ ಒಬ್ಬೊಬ್ಬರು ಒಂದು ಮೂರು ಹತ್ರ ಏನೋ ಇಟ್ಕೊಂಡಿದ್ರು ಅಷ್ಟೇ. ನಾವು ಫಸ್ಟು ಬಂದ್ಬಿಟ್ಟು ತೇರ ಹತ್ರ ಇಟ್ಕೊಂಡಿರ್ತಾರೆ, ಅಲ್ಲಿ ತಗೊಳ್ಳೋಣ ಅಂತ ಬಂದುಬಿಟ್ಟು ಮತ್ತೆ ವಾಪಸ್ ಹೋಗಿ ತಗೊಬಂದ್ವಿ ತೇರಿಗೆ ಬಾಳೆಹಣ್ಣು. ಆಯಮ್ಮ ಯಾರೋ ಬ್ಯಾಗಲ್ಲಿ ಅಲ್ಲೇ ಹಾಕಿದ್ದನ್ನು ಆಯ್ಕೊಂಡು ಚೆನ್ನಾಗಿರೋದನ್ನ ಆಯ್ಕೊಂಡು ಅಲ್ಲೇ ಮಾರ್ತಿದ್ರು. ಯಾಕೆ ಸುಮ್ಮನೆ ಹಾಕಿರೋದನ್ನ ನಾವು ಯಾಕೆ ಹಾಕೋದು ಅಂತ ಹೇಳ್ಬಿಟ್ಟು ಆ ಕಡೆ ಎಂಟ್ರೆನ್ಸ್ಗೆ ಹೋಗ್ಬಿಟ್ಟು ಮತ್ತೆ ತಗೊಬಂದ್ವಿ. ನನ್ನ ಫ್ರೆಂಡು ಇದು ಚೈನ್ ಡಾಲರ್ದು ಇರೋವಂಥದ್ದು ಕತ್ತಿಗೆ ಹಾಕ್ಕೊಳ್ಳೋಕೆ ಸರ ತಗೊಳ್ಳೋಣ ಅಂತ ಅಂದ್ಲು. ಅದು ನೋಡಿದ ತಕ್ಷಣ ಏನೋ ಒಂಥರ ಅನ್ನಿಸ್ತು, ಬೇಡ ಜಾತ್ರೆಗೆ ಏನಾದರೂ ಹಾಕ್ಕೊಂಡು ಕಾಲೇಜ್ಗೆ ಹೋದರೆ ಜಾತ್ರೆ ಐಟಮ್ ಹಾಕ್ಕೊಂಬಂದಾರೆ ಅಂತ ಅಂದ್ಕೊತಾರೆ ಅಂತ. ಅಲ್ಲಿಂದ ಮತ್ತೆ ಆಟ ಆಡೋಣ ಒಂದು ಸ್ವಲ್ಪ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಏನು ಎಲ್ಲರೂ ವಾಪಸ್ ಬರ್ತಾ ಇದ್ದಾರೆ, ಏನು ಆಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಆಲೂ ಟ್ವಿಸ್ಟರ್ ಇದೆ ಇಲ್ಲಿ, ಆಲೂ ಟ್ವಿಸ್ಟರ್ ತಿನ್ನೋಣ ಅಂದರೆ ಬೇಡ ಧೂಳು ಜಾಸ್ತಿ ಅಂತ ಅಂದ್ಲು ನನ್ನ ಫ್ರೆಂಡು. ಧೂಳು ಜಾಸ್ತಿ ಆದರೂ ಟೇಸ್ಟ್ ಇರುತ್ತೆ ಅಂತ ಹೇಳ್ದೆ. ನಾವೆಲ್ಲ ಹಂಗೆ ಅಲ್ವಾ ಥಿಂಕ್ ಮಾಡೋದು, ಏನು ನಾವು 5 ಸ್ಟಾರ್ ಹೋಟ್ಲಲ್ಲಿ ತಿನ್ನೋದಕ್ಕಿಂತ ಜಾಸ್ತಿ ರಸ್ತೆ ಪಕ್ಕದಲ್ಲಿ ಇಟ್ಕೊಂಡಿರೋ ಬಂಡಿಗಳಲ್ಲೇ ಜಾಸ್ತಿ ತಿನ್ನೋದು, ಯಾಕಂದರೆ ಅದೇ ಟೇಸ್ಟಿಯಾಗಿರೋದು ನಮಗೆ ಅಂತ ನೋಡಿ ಹೋಗ್ತಾ ಇದ್ವಿ. ಜಾಯಿಂಟ್ ವೀಲೆಲ್ಲ ಯಾಕೆ ವಾಪಸ್ ಬರ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಏನಾದರೂ ಆಡಿಸ್ತಾ ಇದ್ದಾರೋ ಇಲ್ವೋ ಏನೋ ನೋಡೋಣ ಬನ್ನಿ. ನಾವಾದರೂ ಒಂದರಲ್ಲಾದರೂ ಆಡ್ಬಿಟ್ಟು ಹೋಗೋಣ. ಜಾಸ್ತಿ ಆಸೆಯಿಂದ ಬಂದಿದ್ದೀನಿ ನಾನಂತೂ ಆಡಬೇಕು ಅಂತ. ಏನಾಗುತ್ತೋ, ಯಾರೂ ಇಲ್ಲೇ ಇಲ್ಲ ನೋಡಿ, ಯಾರೂ ಇಲ್ಲ. ಜಾಸ್ತಿ ಜನ ಇದ್ದರೆ ಬಿಡ್ಬೋದೇನೋ. ಇಲ್ಲಾರೋ ಹುಡುಗಿರೆಲ್ಲ ನಿಲ್ತಿದ್ದಾರೆ. ಅಲ್ಲಿ ಎಂಡ್ವರೆಗೂ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಏನೋ ಜಾತ್ರೆಗೆ ಬಂದರೂ ಒಂದರಲ್ಲಾದರೂ ಆಡ್ಬಿಟ್ಟು ಹೋಗಿಲ್ಲ ಅಂದರೆ ನೆಮ್ಮದಿ ಇರಲ್ಲ. ಯಾಕಂದರೆ ಬಂದಿದ್ದೆ ಸ್ಯಾಟಿಸ್ಫೈ ಆಗಲ್ಲ. ಜಾತ್ರೆಗೆ ಬಂದು ಆಡ್ದಿರ ಹೋದರೆ ಏನೋ ಒಂಥರ ಅನಿಸುತ್ತೆ. ಎಲ್ಲ ನೋಡಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನೈಟ್ ಟೈಮ್ ಏನೋ ಅನಿಸುತ್ತೆ ನನಗೆ. ನೈಟ್ ಟೈಮ್ ಮಾತ್ರ ಆಡೋದೇನೋ, ಆಡೋದೆಲ್ಲ ಓಪನ್ ಮಾಡ್ತಾರೇನೋ ಅಂತ ಅನ್ನಿಸ್ತಾ ಇದೆ. ಏನೋ ಗೊತ್ತಿಲ್ಲ. ಇವಾಗ ಏನಾದರೂ ಒಂದರಲ್ಲಾದರೂ ಆಡ್ಬಿಟ್ಟು ಹೋಗಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ನಾನು ಆಟ ಆಡೋಕ್ಕೆ ಬಂದಿದ್ದಿದ್ದು. ಏನೂ ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಏನೋ ಆಟ ಆಡಬೇಕು ಅಂತ ಬಂದಿದ್ವಿ. ನೋಡಿ ವಾಪಸ್ ಹೋಗ್ತಾ ಇದ್ವಿ. ಯಾಕಂದರೆ ಯಾವುದೂ ಓಪನ್ ಮಾಡಿಲ್ಲ. ಯಾಕಂದರೆ ನೈಟ್ ಟೈಮ್ ಅಂತೆ ಓಪನ್ ಮಾಡೋದು, ಆಫ್ಟರ್ನೂನ್ ಟೈಮ್ ಯಾರೂ ಜಾಸ್ತಿ ಬರಲ್ಲ ಅಂತ ಏನೋ ಕ್ಲೋಸ್ ಮಾಡಿರೋದವರು. ಅದಕ್ಕೆ ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಹುಡುಗಿರು ಒಂದಷ್ಟು ಜನ ನಿಂತ್ಕೊಂಡಿದ್ದಾರೆ. ಅವರು ಎಲ್ಲ ಬಂದಿದ್ದರೆ ಆಡ್ಬೋದಾಗಿತ್ತು. ಬಟ್ ಅಲ್ಲಿ ಯಾರನ್ನಾದ್ರೂ ಕೇಳೋಕ್ಕೆ ಯಾರು ಕೂಡ ಇಲ್ಲ. ನೋಡಿ ಇಲ್ಲಿ ಒಂದು ಗೇಮ್ಸ್ ಈ ಥರದ್ದು ಜಾಸ್ತಿ ನಾವು ಲ್ಯಾಟ್ರಿಗಳು ಜಾಸ್ತಿ ಆಡಿದ್ವಿ ಚಿಕ್ಕ ಮಗು ಇದ್ದಾಗ. ಒಂದು ಕಾರ್ಡ್ ಕೊಡ್ತಾರೆ, ಅದನ್ನು ಗೀಚ್ಬಿಟ್ಟು ಏನಾದರೂ ನಂಬರ್ ಬಂದರೆ ಅದೆಷ್ಟು ರೂಪಾಯಿ ಇದ್ದರೆ ಅಷ್ಟು ರೂಪಾಯಿ ಕೊಡ್ತಾರೆ. ಇಲ್ಲಿ ರಿಂಗ್ಸ್ ಹಾಕೋದು, ಅದ್ರ ಮೇಲೆ ಬಿತ್ತು ಅಂದರೆ ಆ ಐಟಮ್ ನಮಗೆ ಅಂತ 10 ರುಪೀಸ್ ಏನೋ. ಇಲ್ಲಿ ಯಾರೋ ಬಾಲ್ಸ್ ತಗೊತಾ ಇದ್ದಾರೆ, ಅದರಲ್ಲಿ ಕೌಂಟ್ ಮಾಡ್ತಾರೆ, ನೀನು ಎಷ್ಟು ನಂಬರ್ಸ್ಗೆ ಬಾಲ್ ಹಾಕಿದೀಯಾ ಅಂದರೆ ಅಷ್ಟು ನಂಬರ್ಸ್ಗೆ ಕೌಂಟ್ ಮಾಡಿಬಿಟ್ಟು ಹಾಕ್ತಾರೆ. ಕೌಂಟ್ ಮಾಡಿ ಅದರಲ್ಲಿ ಯಾವುದಾದ್ರು ನಂಬರ್ ಬಂದಿದ್ದರೆ ಆ ಗಿಫ್ಟು ನಿಮಗೆ ಅಂತ. ಅಲ್ಲಿ ಒಂದು ಸ್ವಲ್ಪ ನೋಡಿಕೊಂಡು ಮತ್ತು ಆಟ ಸಾಮಾನುಗಳು ನೋಡಿಕೊಂಡು, ಏನು ನನಗೇನು ಅಷ್ಟು ಅಟ್ರ್ಯಾಕ್ಟಿವ್ ಏನೂ ಅನಿಸಿಲ್ಲ, ಏನು ತಗೋಬೇಕು ಅಂತಲೇ ಅನಿಸಿಲ್ಲ. ನಾನು ಇಯರ್ ಇಯರು ನಂದಿ ಜಾತ್ರೆಗೆ ಹೋದಾಗ ಒಂದು ಇಯರಿಂಗ್ಸ್ ಆದರೂ ತಗೊಬರ್ತಾಯಿದ್ದೆ ಒಂದು ಜೊತೆ, ಮೆಮೊರಿಗೆ ಇರಲಿ ತಗೋಬೇಕು ಅಂತ. ಈ ವರ್ಷವೇ ನನಗೆ ಅನಿಸಿದ್ದು ಏನು ತಗೋಬೇಕು ಅಂತ ಅನಿಸ್ಲಿಲ್ಲ. ಯಾಕಂದರೆ ಜಾಸ್ತಿ ಜನನೂ ಇಲ್ಲ, ಜಾಸ್ತಿ ಏನು ಇಟ್ಟೂ ಇಲ್ಲ. ಕಡಲೆಪುರಿ ಅಂಗಡಿಗಳು ದೇವಸ್ಥಾನ ಎಂಟ್ರೆನ್ಸಲ್ಲಿ ಎಷ್ಟು ಅಂಗಡಿಗಳು ಇಡ್ತಾಯಿದ್ರು, ಇವಾಗ ಒಂದು ಅಂಗಡಿ ಈ ಕಡೆ ಇಟ್ಟಿಲ್ಲ. ಎಲ್ಲ ಯಾವುದೋ ಒಂದು ಎರಡೋ ಮೂರೋ ಅಂಗಡಿ ಇದೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಇವಾಗೆಲ್ಲ ಕಡಲೆಪುರಿ ತಗೊಳ್ಳೋರು ಕಮ್ಮಿ ಆಗಿಬಿಟ್ಟಿದ್ದಾರೆ. ಆಟ ಆಡೋದು ಜಾಸ್ತಿ ಬಂದಿದೆ, ಬಟ್ ಒಂದೂ ಓಪನ್ ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಯಾವುದೋ ಒಂದು ಎಲ್ಲ ಬಿಚ್ಚಾಕ್ತಾಯಿದ್ರು, ಅದು ಜೋಡಿಸಿದ್ದನ್ನೆಲ್ಲ ಎಲ್ಲ ಕಿತ್ತಾಕ್ತಾಯಿದ್ರು, ಯಾಕಂದರೆ ಬೇರೆ ಕಡೆ ಏನಾದರೂ ಹೋಗ್ತಾರೇನೋ. ಇಷ್ಟು ಬೇಗನಾ ಅಂತ ಅನ್ನಿಸ್ತು. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಒಂದು ವೀಕ್ ಆದ್ರೂ ಹಾಗೆ ಇರ್ತಿತ್ತು ಎಲ್ಲ ಜಾತ್ರೆ. ಜನನೂ ಕೂಡ ತುಂಬ ಇರ್ತಾಯಿದ್ರು. ಅದ್ಯಾಕೋ ಗೊತ್ತಿಲ್ಲ, ಜಾತ್ರೆ ಆಗಿ ಇನ್ನೂ ಒಂದೇ ದಿನ ಆಗಿರೋದು. ಆವಾಗಲೇ ಅದು ನೋಡಿ, ಇವರು ನನಗೆ ಹೊಸ್ದಾಗಿ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದು ನಮ್ಮ ಜಾತ್ರೆಯಲ್ಲಿ, ನಂದಿ ಜಾತ್ರೆಯಲ್ಲಿ ಮೆಮೊರೀಸ್ ಅವರು. ನಾನು ಫಸ್ಟೇ ನಂದಿ ಜಾತ್ರೆಗೆ ಹೋದಾಗ, ಫಸ್ಟು ಎಂಟ್ರೆನ್ಸ್ಗೆ ಹೋದಾಗ ಅವರು ಕಾಣಿಸಿದ್ರು. ಮತ್ತೆ ಬರಬೇಕಾದ್ರೆ, ಅಕ್ಕ ನೀನು ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ಮದು ಅಂತ ಕೇಳಿಬಿಟ್ಟು ಅಲ್ಲೇ ಸಬ್ಸ್ಕ್ರೈಬ್ ಮಾಡಿದ್ರು ಪಾಪ ಅವರು. Thank you so much ನಿಮಗೆ. ಅದಕ್ಕೆ ಅಕ್ಕ ನಾವು ಫಸ್ಟಿಂದ ಬರ್ತೀವಿ ವೀಡಿಯೋ ಮಾಡೋಕೆ ಅಂತ ಅಂದರು. ಅದಕ್ಕೆ ವೀಡಿಯೋ ಮಾಡ್ಕೊಂಡೆ ಅವ್ರದ್ದು. ಎಲ್ಲರೂ ಒಂದಷ್ಟು ಜನಕ್ಕೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂದರೆ ಇವ್ರದ್ದು ಯಾವುದೋ ಯೂಟ್ಯೂಬ್ ಚಾನಲ್ ಇದೆ ಅಂತ ಗೊತ್ತಾಗುತ್ತೆ. ಅವರೇ ಬಂದು ನನ್ನನ್ನು ಕೇಳಿದ್ದು, ಅಕ್ಕ ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ. ಅವರು ಪಾಪ ನಿಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ತುಂಬ ಖುಷಿ ಆಯಿತು. Thank you so much ನಿಮ್ಮವ್ರಿಗೂ. ನೋಡಿ, ಒಂದು ಟೋಪಿ ತಗೊಂಡು ಹಾಕ್ಕೊಂಡು ಅದರಲ್ಲಿ ಒಂದು ಫೋಸ್ ಕಟ್ಕೊಂಡು, ಇವಾಗ ಹೆಂಗೆ ಅಂದರೆ ಜಾತ್ರೆಯಲ್ಲಿ ಫೋಟೋ ತೆಕ್ಕೊಂಡು ಒಂದೇ ಟೋಪಿ ತಗೊಂಡಿದ್ದು ಆ್ಯಕ್ಚುಲಿ. ಅದರಲ್ಲಿ ಫೋಟೋ ತೆಕ್ಕೊಳ್ಳೋಕ್ಕೆ ಇನ್ನೊಂದು ಟೋಪಿನ ಹಾಕ್ಕೊಂಡಿದ್ವಿ. ಫೋಟೋ ತೆಕ್ಕೊಂಡು ಅಲ್ಲೇ ಒಂದು ಇಟ್ಬಿಟ್ಟು ಒಂದು ತಗೊಂಡು ನೋಡಿ ಹೋಗ್ತಾಯಿದ್ದೀವಿ ವಾಪಸ್ಸು. ಏನೂ ತಗೊಳ್ಳಿಲ್ಲ, ತಗೊಳ್ಬೇಕು ಅಂತಲೇ ಇಯರಿಂಗ್ಸ್ ಆದರೂ ಒಂದು ಜೊತೆ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಏನೂ ಇಷ್ಟ ಆಗಲಿಲ್ಲ. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ವಾಪಸ್ಸು. ಆಟ ಆಡೋದು ಇರಬೇಕಾಗಿತ್ತು ನಿಜ. ಆಟ ಆಡೋದು ಇದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಇರ್ತಾಯಿತ್ತು. ಅಷ್ಟು ದೂರ ಬಂದು ಕಾಲೇಜ್ ಮುಗಿಸ್ಕೊಂಡು ಆ ಬಿಸಿಲಲ್ಲಿ ಬಂದಿದ್ದೀವಲ್ಲಪ್ಪ, ಒಂದು ಜೊತೆ ಒಂದಾದರೂ ಆಟ ಆಡಿದ್ವಿ ಬಿಡು, ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ತೈತೆ ಅಂತ ಹೋದರೆ ಎಂಟರ್ಟೈನ್ಮೆಂಟು ಇಲ್ಲ, ಏನೂ ಇಲ್ಲ ಗುರು. ಸುಮ್ಮನೆ ವಾಪಸ್ ಬಂದ್ವಿ ಅಷ್ಟು ದೂರ ಹೋಗಿ. ಇವಳು ನನ್ನ ಫ್ರೆಂಡು ಜೂಲಿ ಅನ್ನೋ ಹುಡುಗಿ ಕ್ರಿಶ್ಚಿಯನ್ನು. ಏ ನಾನು ಜಾತ್ರೆಗೆ ಬರಲ್ಲ, ನಾವು ಜಾತ್ರೆಗೆ ಬರ್ಬೋದು ಬರ್ಬೋದು ಗೊತ್ತಿಲ್ಲ ಅಂದರೆ, ಅಮ್ಮ ಎಲ್ಲರೂ ಬರ್ತಾರೆ ಬಾರೆ ಅಮ್ಮ, ನಾವೇನು ದೇವಸ್ಥಾನಕ್ಕೆ ಹೋಗ್ತಿಲ್ಲ ಜಾತ್ರೆಗೆ ಹೋಗ್ತಾ ಇರೋದು ಅಂತ ಕರ್ಕೊಂಬಂದ್ವಿ. ಪಾಪ ಅವಳಿಗೂ ಸುಮ್ಮನೆ ಇಷ್ಟು ಮಾತ್ರಕ್ಕೆಲ್ಲ ನೀವು ಜಾತ್ರೆಗೆ ಬಂದ್ರಾ ಅಂತ ಕೇಳಿದ್ಲು. ಏನು ಮಾಡೋದು, ನಾವೇನು ಬೇಕು ಆಟ ಆಡೋದು ಇಲ್ಲ ಅಂದಿದ್ದಿದ್ರೆ, ಈಗ ಕೇಳಿದ್ದೆ ನಾನು ಒಬ್ಬನ್ನ, ಆಟ ಆಡೋದು ಇದೆಯಾ ಅಂತ, ಇದೆ ಅಂತ ಅಂದಿದ್ರು. ಅಲ್ಲಿದೆ ಅಷ್ಟೇ, ಬಟ್ಟು ಆಡ್ತಾ ಇಲ್ಲ ಯಾರು, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಈವ್ನಿಂಗ್ ಟೈಮ್ ಏನಾದರೂ ಮಾಡ್ಬೋದೇನೋ. ನಾನು ಅಂದ್ಕೊಂಡಿದ್ದೀನಿ ನಾಳೆ ಇನ್ನೊಂದು ಸರಿ ನೈಟ್ ಹೋಗಬೇಕು ಜಾತ್ರೆಗೆ ಅಂತ ಆಟ ಆಡೋಕ್ಕೋಸ್ಕರ. ನೋಡೋಣ, ಏನಾದರೂ ಆದರೆ ವೀಡಿಯೋ ಮಾಡ್ತೀನಿ. ನೈಟ್ ಟೈಮ್ ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ, ಯಾಕಂದರೆ ಜನ ಇರ್ತಾರೇನೋ ಅಂತ ಅನಿಸುತ್ತೆ. ಜನ ಇಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಆಟ ಆಡೋ ವೀಡಿಯೋ ಮಾತ್ರನೇ ಹಾಕ್ತೀನಿ. ನೀವು ಯಾರಾದರೂ, ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ಅಕಸ್ಮಾತ್ ಹಾಕಿದರೆ ಗೊತ್ತಾಗುತ್ತೆ ಅಲ್ವಾ ನಿಮಗೆ ನಾನು ಜಾತ್ರೆದು ಹಾಕಿದ್ದೀನಿ ಅಂತ. ಇಲ್ಲ ಅಂದರೆ ಇಷ್ಟೇ ನಂದಿ ಜಾತ್ರೆದು ಇಷ್ಟೇ ವಿಡಿಯೋ. ಬಟ್ ಏನು ನನಗೇನು ಇಷ್ಟ ಆಗಲಿಲ್ಲ ನೋಡಿ, ಯಾರು ಜನಗಳೇ ಇಲ್ಲ. ಈ ಜನಗಳಿದ್ರೇ ಅದನ್ನು ಜಾತ್ರೆ ಅನ್ನೋದು, ಜನಗಳೇ ಇಲ್ಲ ಅಂದರೆ ಅದು ಜಾತ್ರೆನೇ ಅಲ್ಲ ಅಂತ ಅನ್ನಿಸ್ತು. ನಾನು ಹೋಗೋಕ್ಕಾದ್ರೂ ದಾರಿ ಇರುತ್ತೋ ಇಲ್ವೋ ನಂದಿಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ದಾರಿ ಮಾತ್ರ ಚೆನ್ನಾಗಿದೆ ಮತ್ತು ಜನಗಳು ಯಾರೂ ಇರಲಿಲ್ಲ. ಹಾಗೆ ನಡ್ಕೊಂಡು ಬಸ್ಸಿಗೆ ಹೋಗೋಣ ಅಂತ, ನಾವು ಫ್ರೀ ಬಸ್ ಅಲ್ವಾ ನಮಗೆ, ಅದಕ್ಕೆ ನಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಬಸ್ ಸ್ಟಾಪ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಹಂಗೆ ಹೋಗ್ತೀವಿ. ಆಟೋ ಬಂದರೆ ಆಟೋಲ್ಲಿ ಹೋಗ್ತೀವಿ, ಇಲ್ಲ ಅಂದರೆ ಬಸ್ ಬಂದರೆ ಬಸ್ಸಿಗೆ ಹೋಗ್ತೀವಿ. ಬಸ್ಸೇ ಅಂತ ಏನಿಲ್ಲ, ಯಾವುದೋ ಒಂದು ಸಿಕ್ಕಿದ್ರೆ ಸಾಕು ಅಂತ. ಬಟ್ ಇನ್ನೊಂದು ಏನಂದರೆ, ನೀವು ಯಾರಾದರೂ ನಂದಿ ಜಾತ್ರೆಗೆ ಬರೋಂಗಿದ್ರೆ ಪ್ಲೀಸ್ ಆಫ್ಟರ್ನೂನ್ ಯಾರೂ ಬರಬೇಡಿ, ಈವ್ನಿಂಗ್ ಟೈಮ್ ಬನ್ನಿ. ಆಟ ಆಡೋದೆಲ್ಲ ಇರುತ್ತೆ, ಮತ್ತು ಬಿಸಿಲು ಕೂಡ ಆಫ್ಟರ್ನೂನ್ ಜಾಸ್ತಿ ಇದೆ, ಮತ್ತು ಪ್ರಸಾದ ಸಿಗುತ್ತೆ ಮಧ್ಯಾಹ್ನ ಬಂದರೆ. ನಾವೇನು ಪ್ರಸಾದ ತಿಂದಿಲ್ಲ, ಯಾಕಂದರೆ ಬಾಕ್ಸ್ ತೊಗೊಂಡೋಗಿದ್ವಿ ನಾವು, ಕಾಲೇಜಿಂದ ತಿನ್ಕೊಂಡು ಬಂದ್ವಿ. ಇಲ್ಲಾಂದಿದ್ದರೆ ಪ್ರಸಾದ 100% ತಿನ್ಕೊಂಡು ಬರ್ತಾಯಿದ್ವಿ. ಪ್ರಸಾದ ಯಾವುದಾದ್ರೂ ಎಲ್ಲಾದರೂ ಕೊಡಲಿ ತಿಂತೀವಿ 100%. ಅದಕ್ಕೆ ನಾವು ತಿಂದಿಲ್ಲ, ಬಾಕ್ಸ್ ತೊಗೊಂಡೋಗಿದ್ವಲ್ಲ ಅಂತ. ನೋಡಿ ವಾಪಸ್ ಹೋಗ್ತಾಯಿದ್ದೀವಿ. ಯಾರೂ ಆಫ್ಟರ್ನೂನ್ ಬರಬೇಡಿ, ಈವ್ನಿಂಗ್ ಟೈಮ್ ಬನ್ನಿ, ಚೆನ್ನಾಗಿರುತ್ತೆ. ಮತ್ತು ಥಂಡಿ ಒಂದು ಸ್ವಲ್ಪ ನೆರಳು ಎಲ್ಲ ಗಾಳಿ ಎಲ್ಲ ಚೆನ್ನಾಗಿರುತ್ತೆ. ಬಿಸಿಲು ಟೈಮಲ್ಲಿ ಯಾರೂ ಬರೋಕ್ಕೆ ಹೋಗಬೇಡಿ ಪ್ಲೀಸ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಥರ ಯೂಸ್ಫುಲ್ ವೀಡಿಯೋಗಳು ಬರ್ತಾ ಇರುತ್ತೆ ನಮ್ಮ ಚಾನಲಲ್ಲಿ. ಈ ನ್ಯೂ ನ್ಯೂ ಹೊಸ ಹೊಸ ವೀಡಿಯೋಗಳು, ಹೊಸ ಹೊಸ ಏನೇ ಆಗಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹೊಸದಾಗಿ ಆ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನೀವು ಯಾರಾದರೂ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.